ಇಷ್ಟ ದೇವತೆಯನ್ನು ಮನಸಾರೆ ಪ್ರಾರ್ಥಿಸಿಕೊಳ್ಳುತ್ತಾ, ಹಾಗೆ ಕದಳಿ ಪ್ರಿಯನಿಗೂ ನಮಸ್ಕರಿಸಿಕೊಳ್ಳುತ್ತಾ, ವೇದಿಕೆಯಲ್ಲಿದ್ದಂಥ ಗಣ್ಯಾತಿ ಗಣ್ಯರೇ ಹಾಗೂ ಯಕ್ಷಾಭಿಮಾನಿಗಳೇ, ಎಲ್ರಿಗೂ ನಮಸ್ಕಾರ. ಮಾತು ಉದ್ದಾಯಿತು ಅಂತ ಹೇಳಿದ್ರು ಭಾಗವತರು, ಗಿಡ್ಡ ಮಾಡ್ಲಿಕ್ಕೆ ನಾನಿದ್ದೇನೆ, ಸಮಸ್ಯೆ ಇಲ್ಲ. ಯಾಕಂತ ಹೇಳುವುದೆಲ್ಲ ಅವ್ರು ಹೇಳಿದ್ದಾರೆ, ಈಗ ನಾನೇನು ಅವರೇನು ಅಂತೆಲ್ಲ ಹೇಳಿದ್ದಾರೆ. ಮತ್ತು ನನ್ನ ಬಗ್ಗೆ ನಾನು ಹೇಳ್ಕೊಳ್ಳುವಂಥದ್ದು ಎಂತ, ನಾನು ನೋಡ್ತಿದ್ದು ಇವತ್ತಿನೆಲ್ಲ ನೀವು ಇದು ಇಪ್ಪತ್ತಾರನೇ ವರ್ಷ ನಾನು ನೋಡ್ತಾ ಇದ್ದೀನಿ, ಮತ್ತೆ ನಾನು ಹೇಳಲಿಕ್ಕೆ ಅಂತ ಉಂಟು ಅಲ್ವಾ? ಸಂತೋಷ ಏನು ಕೇಳಿದ್ರೆ, ಇಪ್ಪತ್ತಾರು ವರ್ಷಗಳ ಕಾಲ ಈ ಪೆರ್ಡೂರು ಮೇಳದಲ್ಲಿ ಇದ್ದದ್ದಕ್ಕೆ ಇವತ್ತೊಂದು ಸಾರ್ಥಕತೆ ಕಾಣ್ತಾ ಇದ್ದೇನೆ ನಾನು. ಕಾರಣ ಯಕ್ಷ ಪದ್ಮ ಪ್ರಶಸ್ತಿ, ಆಹಾ, ಅದು ಮತ್ತೆ ಸಿಗ್ಬೋದು ಅವನ ಅನುಗ್ರಹ ಬಂದರೆ. ಇದು ಸಿಕ್ಕಿದೆ ಅಂತ ಅದನ್ನು ಯೋಗ ಅಂತ ತಿಳ್ಕೊಳ್ತೇನೆ. ಪವನ್ ಹೇಳಿದ ಹಾಗೆ ಏ, ಬಹಳ ಮಾತಾಡಿದ್ರು ಅವ್ರು ನಮ್ಮ ಬಗ್ಗೆ, ಅಷ್ಟೆಲ್ಲ ದೊಡ್ಡ ಕಲಾವಿದ ಅಲ್ಲ ಅಂತ ಭಾರಿ ಹೊಗಳಿದ್ರು ಅವರು. ನನಗೆ ಓದ್ಲಿಕ್ಕೆಲ್ಲ ಸರಿ ಬರುವುದಿಲ್ಲ ಇವತ್ತು, ಯಾಕೆ ಆದರೂ ತಯಾರಿ ಮಾಡ್ಕೊಳ್ತೇನೆ. ಹಾಗೆ ಕೇಳಿದ್ರೆ ನಾನು ಮೊದಲಿಂದ ಒಂದು ಅಭ್ಯಾಸ, ನಾನು ಸಣ್ಣದಿರುವಾಗಲೂ ರಾತ್ರಿ ನಾನು ಮಲಗುವುದಿಲ್ಲ ಆಗಿತ್ತು, ಬೆಳಕು ತನಕ ಆಟ ನೋಡ್ತಾ ಇದ್ದೆ. ಯಾವ ಯಾವ ಕಲಾವಿದರು ಏನು ಮಾಡ್ತಾರೆ ಅಂತೇಳಿ ಆಟ ನೋಡ್ತಾ ಇದ್ದೆ. ಆ ಆಟ ನೋಡಿದ್ರಿಂದ ನಾನು ಈ ಮಟ್ಟಕ್ಕೆ ಇವತ್ತು ಬೆಳೆಯೋಗಾಯಿತು ಅಂತ. ಕಂಡೇ ಕಲ್ತದ್ದೇ ಬಿಟ್ಟರೆ ಯಾವುದನ್ನು ಓದಿ ಕಲ್ತದ್ದಲ್ಲ ನಾನು. ಅದಕ್ಕೆ ಓದಿ ಕಲಿಕೆ ಓದ್ಲಿಕ್ಕೆ ಬರುವುದಿಲ್ಲ, ಓದಿ ಹಾಗೆ ಮತ್ತೆ ಸಮಸ್ಯೆ ಅದು. ಅದು ಅದು ಇವತ್ತು ನನಗೆ ಈ ಕ್ಷೇತ್ರದಲ್ಲಿ ಅನ್ನ ಕೊಡ್ತಾ ಉಂಟು ಅಂತ. ಮತ್ತೆ ನಮ್ಮ ಯಜಮಾನರು ಸಣ್ಣಿಂದಲೂ ನನ್ನನ್ನು ಪ್ರೋತ್ಸಾಹಿಸ್ತಾ ಬಂದರು. ಮೂರನೇ ಹಾಸ್ಯಗಾರನಾಗಿದ್ದೆ, ಎರಡನೇ ಹಾಸ್ಯಕ್ಕೆ ಹಾಸ್ಯಕ್ಕೆ ಬಂದೆ. ಮತ್ತೆ ಹೇಳಿದರು, ಇಲ್ಲ ನೀನೇ ಪ್ರಧಾನ ಹಾಸ್ಯ ಮಾಡು, ತೊಂದರೆ ಇಲ್ಲ, ಎಲ್ಲರೂ ಇದ್ದೇವೆ ನಾವು, ಹೆದರಬೇಡ ನೀನು, ಧೈರ್ಯ ತುಂಬಿದರು. ಆ ಧೈರ್ಯ ಎನ್ನುವುದು ಈ ಮಟ್ಟಕ್ಕೆ ಇವತ್ತು ಬಂದು ತಲುಪಿದೆ. ಹಾಗೆ ನಿರಂತರವಾಗಿಯೂ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡುವಲ್ಲಿ ಪೆರ್ಡೂರು ಯಕ್ಷಮಿತ್ರರು ಇನ್ನು ಮುಂದೆ ಸಹ ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮ ಅವ್ರ ಕೈಯಿಂದ ಆಗಲಿ, ಆ ದೇವರವರಿಗೆ ಆ ಅನುಗ್ರಹ ಕೊಡಲಿ ಎಂಬುದಾಗಿ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.